ಸರ್ ನಮಸ್ತೆ. ಇದು pipeline road, Bengaluru B W S S B pipeline road. ಈ ಪೈಪ್ಲೈನ್ ರೋಡ್ಗೆ ಅಡ್ಡ ಅಡ್ಜಸ್ಟ್ ಆದಂಗೆ ಐದು ಎಕರೆ ಎರಡು ಕುಂಟೆ ಜಾಗ. ಮುಂದೆ ಫ್ರಂಟು ಗ್ರಾಮದಿಂದಲೂ ಎಂಟ್ರೆನ್ಸ್ ಇರೋದು, ಎರಡು ಕಡೆ ಎಂಟ್ರೆನ್ಸ್ ಬರ್ತದೆ. ಇದು ಪೈಪ್ಲೈನ್ ರೋಡ್ಗೂ ಎಂಟ್ರೆನ್ಸ್ ಸಿಗುತ್ತೆ, ಗ್ರಾಮದಿಂದ ಎಂಟ್ರೆನ್ಸ್ ಸಿಗುತ್ತೆ. ನ್ಯಾಷನಲ್ ಹೈವೇಯಿಂದ ಮುನ್ನೂರು ಮೀಟ್ರ್ ಒಳಕ್ಕೆ, ನ್ಯಾಷನಲ್ ಹೈವೇಯಿಂದ ಮುನ್ನೂರು ಮೀಟ್ರ್ ಒಳಕ್ಕೆ ಜಾಗ. ಐದು ಎಕರೆ ಎರಡು ಕುಂಟೆ ಜಾಗ ತುಂಬ ಚೆನ್ನಾಗಿದೆ. ಡೆವಲಪ್ಮೆಂಟ್ ಆಗಿರುವಂಥ ತೋಟ ಇದು. ಮಾತ್ರ ಬರೀ ರೇಷ್ಮೆ ಇರೋದು. ಒಂದು ಇಪ್ಪತ್ತು ಕ್ವಿಂಟಲ್ ರೇಷ್ಮೆ ಐತೆ. ಇಂದು ಉಳಿಕೆ ಎಲ್ಲ ತೋಟನೇ. ಫುಲ್ಲು ಡೆವಲಪ್ಮೆಂಟ್ ಆದಂಥ ತೋಟ. ಅಡಿಕೆ ಅಡಿಕೆ ನೆಟ್ಟಿದ್ದಾರೆ, ತೆಂಗೈತೆ, ಸಪೋಟ ಐತೆ ನೋಡಿ. ಸಪೋಟ ಎಲ್ಲ ದೊಡ್ಡ ಮರಗಳು, ಟೀಕ್ಗಳು, ಟೀಕ್ ಸಸಿಗಳು, ಟೀಕು, ತೆಂಗು, ಮಾವು, ಮಾವು, ತೆಂಗು, ಟೀಕು. ಜಮೀನು ಫುಲ್ಲು ಡೆವಲಪ್ಮೆಂಟ್ ಆದ ಜಾಗ. ಕೆಂಪು ಭೂಮಿ ನೋಡಿ, ಭೂಮಿ ನೋಡಿದ್ರೆ ಒಂದೇ ಪ್ಲಾಟ್ ಆಗೈತೆ. ಕೆಂಪು ಭೂಮಿ, ಫುಲ್ ಡೆವಲಪ್ಮೆಂಟ್ ಆಗಿದೆ. ಮೂರು ಬೋರ್ ಇದೆ, ಮೂರು ಬೋರ್ ಇದೆ. ಎರಡು ಕಡೆ ಎಂಟ್ರೆನ್ಸ್ ಬರ್ತದೆ. ಒಂದು ಊರ ಒಳಗಿಂದ ಎಂಟ್ರೆನ್ಸ್ ಬರಬೇಕು, ಇನ್ನೊಂದು ಪೈಪ್ಲೈನ್ ರೋಡ್ಗೆ ಎಂಟ್ರೆನ್ಸ್ ಐತೆ. ಸಪೋಟ, ಮಾವು, ಟೀಕು, ಟೀಕೆಲ್ಲ ಒಂದೊಂದು ಮೂರು ಮೂರು ಅಡಿ ದಪ್ಪ ಸೈಜ್ ಐತೆ ನೋಡಿ. ಸುತ್ತ ಬೌಂಡ್ರಿ ಫೆನ್ಸ್ ಆಗಿದೆ ನೋಡಿ. ತೆಂಗು, ಟೀಕ್ ಮರ ಈ ಸೈಜ್ ಇದೆ. ಟೀಕ್ ಮರಗಳು ಸುತ್ತ ಈ ಸೈಜ್ ಟೀಕ್ ಮರಗಳಿವೆ ನೋಡಿ. ಟೀಕ್ ಮರ ಈ ಸೈಜ್ ಟೀಕ್ ಮರಗಳಿವೆ. ಮೂರಡಿ ಇಂಟು ದಪ್ಪಗೈತೆ ಮರಗಳು. ಇವು ತೇವರಿ ಸುತ್ತ ಅವೆ, ಬೌಂಡ್ರಿ ಸುತ್ತ ಈ ಸೈಜಲ್ಲಿ ಟೀಕ್ ಮರಗಳಿವೆ. ತೆಂಗು, ಎಲ್ಲ ಥರದ ಹಣ್ಣಿನ ಗಿಡಗಳು ಸಹ ಈ ತೋಟದಲ್ಲಿದೆ. ಎಲ್ಲ ಥರದ ಹಣ್ಣಿನ ಗಿಡಗಳು ಈ ತೋಟದಲ್ಲಿದೆ. ಡ್ರಿಪ್ ಆಗಿದೆ, ಡ್ರಿಪ್ ಆಗಿದೆ. ಅಡಿಕೆ ಸೊಸ್ಗಳಿವೆ, ಒಂದೊಂದು ಮೂರು ವರ್ಷದ ಮರಗಳು ಸೊಸ್ಗಳಿವೆ ಇವು. ಒಂದು ಈಗ ಸೊಸ್ಗಳು ನೆಟ್ಟಿದ್ದಾರೆ.
ದದ್ಬೇವಿನ ಮರಗಳು, ದದ್ಬೇವಿನ ಮರ, ಟೀಕ್ ಮರ, ಮಾವಿನ ಮರ, ಸಪೋಟ, ಸೀಬೆ, ಅಡಿಕೆ, ಸಿಲ್ವರು ಎಲ್ಲ ಥರದ ಮರಗಳಿವೆ ನೋಡಿ. ಟೀಕ್ ಮರಗಳೆಲ್ಲ ಒಂದು ಮೂರಡಿ ಸ್ಟೇಜ್ ಇವೆ. ಮೂವತ್ತರಿಂದ ನಲವತ್ತೈದು ಅಡಿ ಎತ್ತರ ಮರಗಳಿವೆ. ಟೀಕ್ ಮರಗಳಿವೆ, ಸಖತ್ ಬೆಲೆ ಬಾಳುವಂಥ ಮರಗಳಿವೆ. ಸೀಬೆ ತೋಟ, ನಿಂಬೆ, ಗಜ್ಜಿ ನಿಂಬೆ, ಎಲ್ಲ ಎಲ್ಲ ತೋಟಗಾರಿಕೆ ಬೆಳೆಗಳೆಲ್ಲ ಐತೆ ಈ ಜಾಗದಲ್ಲಿ. ಓಪನ್ ಬಾವಿ ಇದೆ, ಮೂರು ಬೋರ್ ಇದೆ, ಒಂದು ಮೋಲ್ಡ್ ಮನೆ ಇದೆ ನೋಡಿ. ಇವೆಲ್ಲ ಎರಡು ವರ್ಷದವು ಅಡಿಕೆ ಸಸ್ಗಳು, ಎರಡು ವರ್ಷದವು ಅಡಿಕೆ ಸಸ್ಗಳು. ಎರಡು ಕಡೆಯಿಂದ ನೀವು ಎಂಟ್ರೆನ್ಸ್ ಮಾಡ್ಕೋಬೋದು. ಊರೊಳಗಿಂದ ಎಂಟ್ರೆನ್ಸ್ ಬರ್ಬೋದು, ಇಲ್ಲ ನಾವು ಊರೊಳಗಿಂದ ಬರೋಕ್ಕಾಗಲ್ಲ ಅಂತಂದರೆ ಪೈಪ್ಲೈನ್ ರೋಡಿಂದ ಎಂಟ್ರೆನ್ಸ್ ತಗೋಬೋದು. ಎಲ್ಲ ಥರದ ತೋಟಗಾರಿಕೆ ಸಸ್ಯಗಳನ್ನು ಹಾಕಿದ್ದಾರೆ. ಎಲ್ಲ ತೋಟದ ತೋಟಗಾರಿಕೆ ಸಸ್ಯಗಳು. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಕನಕಪುರ ಮಳವಳ್ಳಿ ನ್ಯಾಷನಲ್ ಹೈವೇಯಿಂದ ಮುನ್ನೂರು ಮೀಟ್ರ್ ಒಳಕ್ಕೆ, ಮುನ್ನೂರು ಮೀಟ್ರು ಒಳಗೆ ಒಳಕ್ಕೆ ಜಾಗ ತುಂಬ ಚೆನ್ನಾಗಿದೆ. ಇದು ಓಪನ್ ಬಾವಿ, ಓಪನ್ ಬಾವಿ ಇದೆ. ಅದು ಹೈವೇ ನೋಡಿ, ಅಲ್ಲಿ ಬಸ್ ಹೋಗ್ತಾ ಇರ್ತದೆ ಹೈವೇ, ಅದೇ ನ್ಯಾಷನಲ್ ಹೈವೇ. ಇಲ್ಲಿಗೂ ನ್ಯಾಷನಲ್ ಹೈವೇಗೂ ಒಂದು ಇನ್ನೂರರಿಂದ ಮುನ್ನೂರು ಮೀಟ್ರ್ ಅಷ್ಟೇ. ಇನ್ನೂರು ಮೀಟ್ರ್ ಅಂದ್ಕೊಳ್ಳಿ, ಇನ್ನೂರು ಮೀಟ್ರ್ ಆಗುತ್ತೆ. ಅಲ್ಲಿ ಬಸ್ ಪಾಸ್ ಆಯ್ತಾವಲ್ಲ ಅವೇ ವೆಹಿಕಲ್ಗಳು ಪಾಸ್ ಆಯ್ತಾವೆ ನೋಡಿ. ಅದೇ ಹೈವೇ, ಹೈವೇಯಿಂದ ಒಳಗೆ. ಜಮೀನಲ್ಲಿ ಸಿ ಸಿ ಕ್ಯಾಮ್ರನ್ನು ಸಹ ಅಳವಡಿಸಲಾಗಿದೆ. ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ ಜಮೀನಿಗೆ. ಇದು ಮೋಲ್ಡ್ ಮನೆ. ಗ್ರಾಮದೊಳಗೆ ಇರೋದು. ಇದು ಗ್ರಾಮದಿಂದ ಎಂಟ್ರೆನ್ಸ್ ಬರ್ತದೆ. ಇದು ಜಾಗ, ಇದೇ ಮೋಲ್ಡ್ ಮನೆ ನೋಡಿ, ಇದೆ ಮೋಲ್ಡ್ ಮನೆ.
ಹಿಂದೆ ತೋಟ. ಗ್ರಾಮದೊಳಗಿಂದಲೂ ಬರ್ಬೋದು. ಇಲ್ಲ ನಮಗೆ ಗ್ರಾಮದೊಳಗಿಂದ ಬರೋಕ್ಕಾಗಲ್ಲ ಅಂತಂದರೆ ಇಲ್ಲಿ ಕ್ಲೋಸ್ ಮಾಡ್ಕೊಂಡು ಎಂಟ್ರೆನ್ಸನ್ನು ನಾವು ಪಿ ಡಬ್ಲ್ಯೂ ಪೈಪ್ಲೈನ್ ರೋಡಲ್ಲಿ ಎಂಟ್ರೆನ್ಸ್ ಮಾಡ್ಕೋಬೋದು. ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.